ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರಿ. ದೇಶದ ಎರಡು ಕಣ್ಣುಗಳೆಂದೇ ಹೇಳ್ಬೋದು, ಒಂದು ಸೈನಿಕ, ಇನ್ನೊಂದು ರೈತ. ಇತ್ತೀಚೆಗೆ ನಡೆದಂಥ ಪಹಲ್ಗಾಮ್ನಲ್ಲಿ ಏನು ಒಂದು ಉಗ್ರರ ತಮ್ಮ ಅಟ್ಟಹಾಸವನ್ನು ಮೆರೆದಿದ್ರು, ಅದಕ್ಕೆ ಪ್ರತ್ಯುತ್ತರವಾಗಿ ನಮ್ಮ ಭಾರತೀಯ ಸೇನೆ ಒಂದು ಖಡಕ್ಕಾದಂಥ ಒಂದು ಉತ್ತರವನ್ನು ನೀಡಿತ್ತು. ಆ ಒಂದು ಸಂದರ್ಭದಲ್ಲಿ ಕೆಲವೊಂದು ನಮ್ಮ ವೀರ ಯೋಧರು ಹುತಾತ್ಮರಾಗಿದ್ದಾರೆ. ಅವರಿಗೆ ಒಂದು ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಕೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದ ಕುರಿತು ಚರ್ಚಿಸಲು ಇವತ್ತು ನಮ್ಮ ಜೊತೆ ಇದ್ದಾರೆ ಪುನೀತ್ ಫೌಂಡೇಶನ್ ಅಧ್ಯಕ್ಷರಾದ ರಾಜೇಶ್ ಹರ್ಲಾಪುರ ಅವರೇ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿ ಪತಂಜಲಿ ಯೋಗದ ಅಧ್ಯಕ್ಷರಾದಂಥ ಶ್ರೀಯುತ BL Sankanagouda ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಹಾಗೆ ಹರಳಯ್ಯ ಸಮಾಜದ ಅಧ್ಯಕ್ಷರು ಹಾಗೂ SC Morcha ಅಧ್ಯಕ್ಷರಾದಂಥ ಚಿದಾನಂದ ದೊಡ್ಡಮನಿಯವರು ಕೂಡ ನಮ್ಮ ಜೊತೆಲಿದ್ದಾರೆ.
ನಮಸ್ಕಾರ.
ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಮೊದಲಿಗೆ ನಾನು ರಾಜೇಶ್ ಸರ್ಗೆ ಒಂದು ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಸರ್, ಇವಾಗ ಏನು ಒಂದು ಪೆಹಲ್ಗಾಮ್ ಒಂದು ದಾಳಿಯ ನಂತರ ಭಾರತೀಯ ಯೋಧರು ಒಂದು ದಿಟ್ಟ ಉತ್ತರವನ್ನು ಭಯೋತ್ಪಾದಕರಿಗೆ ನೀಡಿದ್ದಾರೆ. ಆ ಒಂದು ಕೃತ್ಯದಲ್ಲಿ ನಮ್ಮ ಯೋಧರು ಹುತಾತ್ಮರಾಗಿದ್ದಾರೆ. ಈ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ತಾವು ಪುನೀತ್ ಫೌಂಡೇಶನ್ ವತಿಯಿಂದ ಹಮ್ಮಿಕೊಂಡಿದ್ದೀರಾ, ಇದ್ರ ಬಗ್ಗೆ ಒಂದೆರಡು ಮಾತುಗಳು.
ಇವತ್ತಿನ ದಿವಸ ನಾವು ಇಲ್ಲಿ ಬಂದು ಕುಂತೀವಿ ಮತ್ತು ಈ ಕಾರ್ಯಕ್ರಮ ಮಾಡ್ಬೇಕಂತ ಮಾಡೀವಿ. ಮತ್ತು ನಾವೀಗ ಮನೆಯಲ್ಲಿ ಹೆಂಡತಿ ಮಕ್ಕಳ ಜೋಡಿ, ಅಣ್ಣ ತಮ್ಮರ ಜೋಡಿ ಯಾವುದೇ ಒಂದು ಪರಿಸ್ಥಿತಿ ಒಳಗೆ ನಾವು ಸಂತೋಷದಿಂದ ಇರಬೇಕಂತ ಕಾರಣ ಅಂದ್ರೆ ನಮ್ಮ ಭಾರತದ ಹೆಮ್ಮೆಯ ಸೈನಿಕರು. ನಾವು ಏನೀಗ ಯಾವುದೇ ಇದ್ರೊಳಗಿರಲಿ, ನಮ್ಮ ಪರಿಸ್ಥಿತಿ ಒಳಗೆ ಆರಾಮದಿಂದ ಅದೀವಂದ್ರೆ ಅದಕ್ಕೆ ಕಾರಣ ನಮ್ಮ ಭಾರತ ಹೆಮ್ಮೆಯ ಯೋಧರು. ಅವರು ಇಷ್ಟು ನಮ್ಮ ದೇಶದ ಸಂಬಂಧ, ನಮ್ಮ ಸಂಬಂಧ ಹೋರಾಟ ಮಾಡ್ತಾರಲ್ಲ, ತಮ್ಮ ಯಾವ ಫ್ಯಾಮ್ಲಿ ಬಗ್ಗೆ ಒಟ್ಟು ವಿಚಾರ ಮಾಡೋಂಗಿಲ್ಲ. ನಾ ಪ್ರತಿ 19 ದಿವಸ ಅದು ಈಗ ನಮ್ಮ ಪಾಕಿಸ್ತಾನ ಮತ್ತು ಭಾರತದ ಯುದ್ಧ ಆತು, ಪ್ರತಿಯೊಂದು ದಿವಸನೂ ನಾ ತಪ್ಪದನ TV ನೋಡ್ತಿದ್ನಿ. ಎಂತಿಂಥ ಸನ್ನಿವೇಶ ಒಳಗೆ ಅವ್ರು ಬದುಕಿದ್ರು. ಆ ಬದುಕಿದ ಜನರೊಳಗನ ಹೋರಾಟ ಮಾಡ್ಕೋತ ಹೋರಾಟ ಮಾಡ್ಕೋತ ನಮ್ಮ ಭಾರತ ದೇಶದ 18 ವೀರ ಯೋಧರು, 8 ಈ ವೀರ ಯೋಧರು ಮರಣ ಹೊಂದಿದ್ರು. ಅದನ್ನೆಲ್ಲ ನೋಡಿದ್ರೆ ಭಾಳ ಖೇದ ಅನಿಸ್ತತಿ. ನಾವೆಲ್ಲ ಸುಮ್ಮ ಕುಂತು ಏನು ಮಾಡಿ ಸಾಧನೆ ಮಾಡತ್ತೀವಿ ಅಂಥೇಳಿ. ನಾವು ಅವ್ರಿಗೆ ಸಪೋರ್ಟ್ ಮಾಡ್ಕೋತಾ ಇದ್ದೀವಿ ಅಂದ್ರೆ ಇನ್ನೂ ಚಲೋ ಆಕಿತ್ತು. ಬಟ್ ಇದೇನೋ ಒಂದು ಪರಿಸ್ಥಿತಿ, ಯುದ್ಧ ಆಗಬಾರ್ದಾಗಿತ್ತು. ಈಗ ನಮ್ಮ ಜನರು ಕಾಶ್ಮೀರಕ್ಕೆ ಹೋದಾಗ ಒಂದು 26 ಮಂದಿನ ಆ ಭಯೋತ್ಪಾದಕರು ಹತ್ಯೆ ಮಾಡಿದ್ರು. ಆ ಹತ್ಯೆಗೆ ಕಾರಣ ಪಾಕಿಸ್ತಾನ ದೇಶ ಅಂಥೇಳಿ ನಾವೀಗ ಎಲ್ಲ ಹೋರಾಟ ಮಾಡಿದ್ವಿ. ಇಷ್ಟು ಮಾಡಿದರೂ ಪಾಕಿಸ್ತಾನದವ್ರು ಬುದ್ಧಿ ಕಲಿತಾರೋ ಇಲ್ಲೋ ಗೊತ್ತಿಲ್ಲ. ಆದರೂ ನಮ್ಮ ಭಾರತದ ಪ್ರಧಾನಮಂತ್ರಿ ಮೋದಿಯವರು ಇರೋ ತನಕ ನಮಗೆ ಯಾವುದೇ ರೀತಿ ಭಯ ಇಲ್ಲ ಅಂಥೇಳಿ ನಾವು ಹೇಳ್ಕೊಬೋದು.
ಮೋದಿಯವ್ರಿಗೆ ನಾವು ಹಿಂಗೆ ಸಪೋರ್ಟ್ ಮಾಡ್ಕೋತ ಬಂದೀವಿ ಅಂದ್ರೆ ಮೋದಿಯವರು ನಮ್ಮನ್ನು ಇನ್ನೂ ಖುಷಿಯಾಗಿರೋಕೆ ಅನುಕೂಲ ಮಾಡಿಕೊಡ್ತಾರೆ. ಬರೀ ಭಾರತ ಸರ್ಕಾರಕ್ಕೆ ನಾವು ಏನು ಮಾಡ್ಬೇಕಂತ ಅವರು ಮಾಡಿದ್ರೂ ನಮ್ಮ ಕಲೆನೂ ನಾವು ಏನು ಸಹಾಯ ಆಕತಿ ಅದನ್ನು ಮಾಡೋಕ್ಕಾಕತಿ. ನಾವು ಬಂದೂಕು ತೊಗೊಂಡು ಹೋರಾಟ ಮಾಡೋಕ್ಕಾಗಂಗಿಲ್ಲ. ನಾವು ಇಲ್ಲೇ ಇದ್ದು ಅವ್ರಿಗೆ ಸಪೋರ್ಟ್ ಮಾಡೋನು, ಅವರಿಗೆ ಧೈರ್ಯ ತುಂಬೋನು. ಬಟ್ ಆ ಧೈರ್ಯ ತುಂಬೋದ್ರೊಳಗೆ ಒಂದು 8 ಮಂದಿ ತೀರ್ಕೊಂಡ್ರು. ಅವರಿಗೆ ನಮ್ಮ ಕಡೆಯಿಂದ ಸಹಾಯ ಆಗಲಿ ಅಂಥೇಳಿ ನಾವು ಸೋಮವಾರ ದಿವಸ ಬೆಳಗ್ಗೆ 10:30ಗೆ ಹುತಾತ್ಮ ಚೌಕದಲ್ಲಿ ಆ 8 ಮಂದಿ ಯೋಧರು ತೀರ್ಕೊಂಡ್ರಲ್ಲ, ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸಿ ಮತ್ತು ನಮ್ಮ ಕಡೆಯಿಂದ ಎಷ್ಟು ಸಹಾಯ ಆಕತಿ ಅದನ್ನು ಸಹಾಯ ನಿಧಿ ಅಂಥೇಳಿ ಈ ಒಂದು ಇಂಥ ಒಂದು ಡಬ್ಬಿ ತೊಗೊಂಡು ನಮ್ಮ ಯುವಕರೆಲ್ಲ ತಮ್ಮ ಮನೆಗಾತು ತಮ್ಮ ಅಂಗಡಿಗಾತು ಅಲ್ಲೇ ಭೇಟಿ ಆದಲ್ಲಿ ತಮ್ಮ ಕೈಲಿ ಎಷ್ಟು ಸಹಾಯ ಆಕತ್ತೆ ಅಷ್ಟು ಮಾಡಿರಿ. ಇದನ್ನೆಲ್ಲ ನಾವು ಕಲೆಕ್ಟ್ ಮಾಡಿ ವೀರ ಯೋಧರ ನಿಧಿಗೆ ಕೊಡಬೇಕಂತ ವಿಚಾರ ಮಾಡೀವಿ. ಇದಕ್ಕೆ ತಾವೆಲ್ಲ ನಮಗೆ ಕೈ ಜೋಡಿಸ್ಬೇಕಂಥೇಳಿ ನಾನು ವಿನಂತಿ ಮಾಡ್ಕೋತೀನಿ.
ಒಂದು ಒಳ್ಳೆಯ ಕೆಲಸಕ್ಕೆ ಪುನೀತ್ ಫೌಂಡೇಶನ್ ಅವರು ಸದಾ ಸಿದ್ಧರಿರ್ತಾರೆ. ಅದೇ ರೀತಿ ಪತಂಜಲಿ ಯೋಗದ ಅಧ್ಯಕ್ಷರಾದ BL ಸಂಕನಗೌಡರು ಸರ್, ಸೈನಿಕರ ಕುರಿತು ಒಂದೆರಡು ಮಾತುಗಳನ್ನು ನೀವು ಹೇಳ್ರಿ ಸರ್.
ನೋಡಿ, ನಾವು ಇಲ್ಲಿ ಈ ರೀತಿ ಆರಾಮಾಗಿ ಕುಂತೇವಂದ್ರೆ ಅದಕ್ಕೆ ಸೈನಿಕರ ಮೂಲ ಕಾರಣ. ಇದಕ್ಕಿಂತ ಮೊದಲು JBM ವಾಹಿನಿಯವರಿಗೆ, ಆಮೇಲೆ ನಮ್ಮ ರಾಮದುರ್ಗ ತಾಲೂಕಿನ ಎಲ್ಲ ಸಮಸ್ತ ಜನತೆಗೆ ನಮಸ್ಕಾರವನ್ನು ತಿಳಿಸ್ತೀನಿ. ಈಗ ಏನು ಸೈನಿಕರು ಇರ್ಲಿಕ್ಕಂದ್ರೆ ನಮ್ಮ ಪರಿಸ್ಥಿತಿ ಏನಾಕಿತ್ತು ಅನ್ನೋದನ್ನು ನೀವು ಮೊನ್ನೆ ಏಪ್ರಿಲ್ 22ಕ್ಕೆ ಒಂದು ದುರ್ಘಟನೆ ಆಯ್ತು. ಆ ಘಟನೆ ಎಲ್ಲರಿಗೂ ನೀವು ಮೀಡಿಯಾದಾಗ ಕೇಳಿರ್ತೀರಿ. ಅದು ಆಗಬಾರ್ದಿತ್ತು. ಅದು 22ಕ್ಕೆ ಏನಾಯ್ತಂದ್ರೆ 26 ಜನ ಅಮಾಯಕರು ಅದರಲ್ಲಿ ತೀರ್ಕೊಂಡ್ರು. ಅಂದ್ರೆ ಅವ್ರಿಗೂ ಸಹಿತ ನಾವು ಶ್ರದ್ಧಾಂಜಲಿಯನ್ನು ಈ ನಿಮ್ಮ JBM ವಾಹಿನಿ ಮುಖಾಂತರ ಎಲ್ಲ ತಿಳಿಸ್ತೀನಿ. ಮತ್ತು ಈಗ ಸೈನಿಕರು ನಮ್ಮ ದೇಶದ ರೈತರು ಹೆಂಗೆ ಬೆನ್ನೆಲುಬಲ್ಲ, ಹಂಗೆ ದೇಶ ಕಾಯಕ್ಕೆ ನಮ್ಮ ಯೋಧರು ಬೇಕೇ ಬೇಕು. ಅದಕ್ಕೆ ಈಗ ಒಂದು ನಾನು ಇವತ್ತಿನ ಒಂದು ಪೇಪರ್ನಾಗ ಓದಿದೆ, ಗೋಕಾಕ್ ತಾಲೂಕು ಒಂದು ಹಳ್ಳಿ ಒಳಗೆ 126 ಜನ ಸೈನಿಕರು ಅಲ್ಲಿ ಸೇವೆ ಸಲ್ಲಿಸ್ತಾರಂತ. ಹಂಗೆ ತಾವು ಸಹಿತ ತಮ್ಮ ಮನೆಯಿಂದ ಯಾರ್ಯಾರು ಒಬ್ಬೊಬ್ಬರನ್ನ ಸೈನಿಕರನ್ನಾಗಿ ರೂಪಿಸ್ರಿ ಅಂತ ಹೇಳಿ ಈ ವಾಹಿನಿ ಮುಖಾಂತರ ಕೇಳ್ಕೊತೇನೆ. ಮತ್ತು ಸೈನಿಕರು ನಮ್ಮ ಗಡಿ ಕಾಯ್ಲಿಕ್ಕಂದ್ರೆ ನಮ್ಮ ಪರಿಸ್ಥಿತಿ ಭಾಳ ಗಂಭೀರ ಆಕಿತ್ತು. ಆಮೇಲೆ ಈಗ ಆ ಯೋಧರಿಗೆ ಏನಾಯ್ತಂದ್ರೆ ಅನೇಕ ಮಠಮಾನ್ಯಗಳು, ಉದಾಹರಣೆಗೆ ಮಂತ್ರಾಲಯ ಅಜ್ಜಾರು, ಆಮೇಲೆ ಹೊರನಾಡು ಅನ್ನಪೂರ್ಣೇಶ್ವರಿಯವರು, ಅದೇ ರೀತಿ ನಮ್ಮ ಕೃಷ್ಣ ಮಠ ಉಡುಪಿಯವರು ಸಹಿತ ಅನೇಕ ತಮ್ಮಲ್ಲಿ ಆದಂಥ ಸಹಾಯವನ್ನು ಮಾಡ್ಯಾರ, ಧನ ಸಹಾಯ ಮಾಡ್ಯಾರ. ಅದೇ ರೀತಿ ನಮ್ಮ ಪುನೀತ ಅಧ್ಯಕ್ಷರಂತ ರಾಜೇಶ್ವರ್ ಹೇಳಿದಂಗೆ ನಾವೊಂದು ಇದೊಂದು ಜಾಥಾ ಮೂಲಕ ಮಾಡಿಕೊಂಡು ನಮಗೆ ಎಷ್ಟು ಸಹಾಯ ಆಕೈತನ ಧನ ಸಹಾಯ ನಾವು ಸಹಿತ ವೈಯಕ್ತಿಕವಾಗಿ ಕೊಡ್ತೀನಿ. ಅದೇ ರೀತಿ ಎಲ್ಲರೂ ಸಹಿತ ಧನ ಸಹಾಯ ಮಾಡ್ರಿ ಅಂಥೇಳಿ ತಮ್ಮ ವಾಹಿನಿ ಮುಖಾಂತರ ಕೇಳ್ಕೊತೀನಿ.
ಚಿದವ್ರೆ, ಇವಾಗ ಏನೋ ಒಂದು ಅಚಾತುರ್ಯ ಏಪ್ರಿಲ್ 22ಕ್ಕೆ ನಡೀತು, ಅದು ನಡಿಬಾರ್ದಾಗಿತ್ತು. ಸೈನಿಕರಿಗೆ ತಾವು ಒಂದು ಯಾವ ರೀತಿ ಒಂದು ಬೆನ್ನೆಲುಬಾಗಿ ನಿಲ್ತೀರಾ ಅಥವಾ ಸೈನ್ಯದ ಬಗ್ಗೆ ತಮ್ಮ ಅಭಿಪ್ರಾಯ?
ಮೊದಲನೇದಾಗಿ ಎಲ್ಲರಿಗೂ ಜೈ ಹಿಂದ್ ಹೇಳ್ತಾ, ದೇಶದ ಭದ್ರತೆಗಾಗಿ ನಮ್ಮ ಯೋಧರು ಏನು 8 ಜನ ಹುತಾತ್ಮರಾದ್ರಲ್ಲ, ಅವ್ರ ಕುಟುಂಬಕ್ಕೆ ನಾವು ಎಲ್ಲ ಸಂಘ ಸಂಸ್ಥೆಗಳಿಂದ ಹಾಗೂ ದೇಶದ ಪರವಾಗಿ ನಾವು ಅವ್ರಿಗೆ ಭಾವಪೂರ್ವ ಶ್ರದ್ಧಾಂಜಲಿಯನ್ನು ಅರ್ಪಿಸೋಣ. ಆಮ್ಯಾಗ ಇವತ್ತು ನಮ್ಗೆ ಕೆಲವೊಂದು ನ್ಯೂಸ್ಗಳು ಬಂದವು. ಏನಪ್ಪ ಅಂತೇಳಂದ್ರೆ, ಈ ಪಾಕಿಸ್ತಾನ ಅನ್ನೋದು, ಪಾಕಿಸ್ತಾನ ಸುಮಾರು ಈಗೇನು ನಮ್ಮ ಯೋಧರು ಆತಂಕವಾದಿಗಳನ್ನ ಏನು ಹೊಡೆದ್ರಲ್ಲ, ಆ ಹೊಡೆದಂಥ ಯೋಧರಿಗೆ ಈ ಪಾಕಿಸ್ತಾನದವರು 1 ಕೋಟಿ ರೂಪಾಯಿಯನ್ನು ಈಗಾಗಲೇ ಕೊಡ್ತೇನೆ ಅಂತೇಳಿ ಘೋಷಣೆ ಮಾಡಿದ್ದಾರೆ.
ಉಗ್ರರಿಗೆ.
ಮತ್ತು ಉಗ್ರವಾದಿಗಳಿಗೆ ಮತ್ತು ಅವರಿಗೆ ಮನೆಯನ್ನು, ನಮ್ಮ ಏನು ಯೋಧರ ಮನೆಯನ್ನು ಕೆಡವಿದ್ರಲ್ಲ, ಆ ಮನೆಗಳನ್ನು ಕಟ್ಟಿಸ್ಕೊಡ್ತೇನೆ ಅಂತೇಳಿ ಅಂದಿದ್ದಾರೆ. ಇಂಥ ದುರ್ಘಟನೆಗಳು ಆಗಾಕತ್ತವಪ್ಪ ಅಂತೇಳಂದ್ರೆ ಇದು ಯುದ್ಧ ಅಂತ್ಯ ಅಲ್ಲ, ಆರಂಭ. ಇದು ಶುರು ಆದಂಗೆ ಅನಿಸ್ತೈತಿ. ಯಾಕಂದ್ರೆ ಇವಾಗ ಮೊನ್ನೆ ಇನ್ನೇ ವಿರಾಮ ಹೇಳಿದರು, ಇವ್ರು ಯಾವುದೇ ಥರದನ್ನು ಕೇಳ್ತಾ ಇಲ್ಲ ಅಂತೇಳಿ ನಮ್ಮ ಅಭಿಪ್ರಾಯ ಐತಿ. ಹೀಗಾಗಿ ಇದು ಪಾಕಿಸ್ತಾನದವ್ರ ಬುದ್ಧಿ ಕಲೀಲಿಲ್ಲಪ್ಪ ಅಂತೇಳಂದ್ರೆ, ನಾವು ಭಾರತದೊಳಗೆ ಏನು ಯೋಧರು ಅದಾರಲ್ಲ ಅವ್ರು ಅಷ್ಟೇ ಅಲ್ದ ಇಡೀ ಭಾರತ ಎಲ್ಲರೂ ಸೇರಿ ಆ ಪಾಕಿಸ್ತಾನಕ್ಕೆ ಹೋಗಿ ಹೊಡಿನೋ ಅನ್ನುವಂಥ ಮಟ್ಟಿಗೆ ನಮ್ಮ ದೇಶ ಈಗ ಬಂದು ನಿಂತೈತೆ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಈಗ ಯೋಧರಿಗಾಗಿ ಏನು ಹುತಾತ್ಮರಾದಂಥ ಯೋಧರಿಗೆ ಅವರ ಕುಟುಂಬಕ್ಕೆ ಒಂದು ಧನ ಸಹಾಯ ಅಂತ ಏನು ಪುನೀತ್ ಫೌಂಡೇಶನಿಂದ ಹಮ್ಮಿಕೊಂಡಿದ್ದೀರಿ, ಅದರಲ್ಲಿ ಎಲ್ಲರೂ ಭಾಗವಹಿಸೋಣ. ಹಾಗೆ ಈ ಒಂದು ಧನ ಸಹಾಯದ ವಿಚಾರದ ಬಗ್ಗೆ ತಮ್ಮ ಅಭಿಪ್ರಾಯ?
ಸಂಪೂರ್ಣವಾಗಿ ನಾವು, ನೀವು, ರಾಮದುರ್ಗ ತಾಲೂಕಿನ ಸಮಸ್ತ ಜನತೆ ಎಲ್ಲರೂ ಸೇರಿಕೊಂಡು ಒಂದು ಹೆಚ್ಚಿನ ರೀತಿಯಲ್ಲಿ ಧನ ಸಹಾಯ ಮಾಡಿ ಯೋಧರ ಕುಟುಂಬಗಳಿಗೆ ನಾವು ಹಸ್ತಾಂತರ ಮಾಡೋಣ ಅನ್ನೋ ಅಭಿಪ್ರಾಯ ನಮ್ಮದು. ಹೆಚ್ಚಿನ ಹೆಚ್ಚಿನ ಪ್ರೋತ್ಸಾಹ ಎಲ್ಲರೂ ಕೊಡ್ರಿ ಅನ್ನೋ ಅಭಿಪ್ರಾಯ ನಮ್ದೈತೆ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ನಾವು ಗನ್ ತೊಗೊಂಡೋಗಿ ಬಾರ್ಡ್ರಲ್ಲಿ ನಿಂತು ಯುದ್ಧ ಮಾಡೋಕ್ಕಾಗಲ್ಲ. ಆದರೆ ಯುದ್ಧವನ್ನು ಮಾಡುವಂಥ ಸೈನಿಕರಿಗೆ ಒಂದು ನಾವು ಬೆಂಬಲವನ್ನು ನೀಡೋಣ. ಅದೇ ರೀತಿ ಆ ಒಂದು ಯುದ್ಧದ ಕಾರ್ಮೋಡದಲ್ಲಿ ಮಡಿದಂಥ ವೀರ ಯೋಧರ ಕುಟುಂಬಕ್ಕೆ ನಾವು ಒಂದು ಅಳಿಲ ಸೇವೆಯನ್ನು ಮಾಡೋಣ ಅಂತ ಇವತ್ತಿನ ನಮ್ಮ ಎಲ್ಲ ಅತಿಥಿಗಳು ತಮ್ಮ ಮನದಾಳದ ಮಾತನ್ನು ಹೇಳಿಕೊಂಡಿದ್ದಾರೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ JBM TV.